ಕಾಂಗ್ರೆಸ್ ಅಭ್ಯರ್ಥಿಯ ಖರ್ಚಿಗೆ ಗೃಹಲಕ್ಷ್ಮಿ ಹಣ ಕೊಟ್ಟಿದ್ದಾರೆ ದಲಿತ ಮಹಿಳೆಯೊಬ್ಬರು. ಶೃಂಗೇರಿಯ ಜೈಪುರದಲ್ಲಿ Jayaprakash Hegde ಅವರಿಗೆ ಎರಡು ಸಾವಿರ ಕೊಟ್ಟಿದ್ದಾರೆ ಮಹಿಳೆ. ನೋಡಿ, ಗೃಹಲಕ್ಷ್ಮಿ ಹಣ ಎರಡು ಸಾವಿರ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ. ಏನಕ್ಕೆ ಅನುಕೂಲ ಆಗ್ತಿದೆ ಮಹಿಳೆಯರಿಗೆ ಅಂತ ನೋಡಿದ್ರೆ, ನೋಡಿ ಈಗ ದೊಡ್ಡತನ ಅಂತ ಹೇಳ್ಬೋದು ಇದನ್ನ. ಎರಡು ಸಾವಿರ ರೂಪಾಯಿ ಜೀವನ ಮಾಡೋಕೆ ಅದೇ ಹಣವನ್ನ ಈಗ ಅವ್ರಿಗೆ ಕೊಟ್ಟಿದ್ದಾರೆ Jayaprakash Hegde ಅವರಿಗೆ. ಗೃಹಲಕ್ಷ್ಮಿ ಯೋಜನೆಯ ಒಂದು ತಿಂಗಳ ದುಡ್ಡನ್ನ ನೀವು ತೆಗೆದುಕೊಳ್ಳಿ, ಸಿದ್ದರಾಮಯ್ಯ ಸರ್ಕಾರ ಕೊಡ್ತಾ ಇದೆ ಎರಡು ಸಾವಿರ ರೂಪಾಯಿ ನನಗೆ, ನಾನು ಕೊಟ್ಟಿರುವಂಥ ಎರಡು ಸಾವಿರ ಹಣ ಖರ್ಚು ಮಾಡಿ. ಈ ಬಾರಿ ರಾಜ್ಯದ ಗೃಹಲಕ್ಷ್ಮಿಯರು ನಿಮ್ಮ ಕೈ ಹಿಡಿತಾರೆ. ಉಡುಪಿ ಚಿಕ್ಕಮಗಳೂರು ಕೈ ಅಭ್ಯರ್ಥಿಗೆ ಆಶೀರ್ವದಿಸಿದ್ದಾರೆ ಗೃಹಲಕ್ಷ್ಮಿ. ಎರಡು ಸಾವಿರ ರೂಪಾಯಿ ಹಣ ಕೊಟ್ಟಿದ್ದಾರೆ ದಲಿತ ಮಹಿಳೆ ಗುಲಾಬಿ. ಬಡ ಮಹಿಳೆಯಿಂದ ಹಣ ಪಡೆಯುವ ವೇಳೆ Jayaprakash Hegde ಭಾವುಕರಾದರು. ನೋಡಿ, ನಾವು ಗಮನಿಸ್ತಾ ಇದ್ದೀವಿ, ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಹಣವನ್ನ Jayaprakash Hegde ಅವರಿಗೆ ಕೊಟ್ಟಿದ್ದಾರೆ. ಸಾರ್, ನಮ್ಗೆ ಸಿದ್ದರಾಮಯ್ಯ ಸರ್ಕಾರ ಪ್ರತಿ ತಿಂಗಳ ಎರಡೆರಡು ಸಾವಿರ ಹಾಕ್ತಿದೆ ಸಾರ್, ಬಹಳ ಅನುಕೂಲ ಆಗಿದೆ ಸಾರ್. ನನ್ನ ಮಕ್ಕಳಿಗೆ ಅಲ್ಲಿ ಪೆನ್ನು ಪುಸ್ತಕ ತಂದು ಕೊಡಲಿಕ್ಕೆ, ಏನೋ ಎಮರ್ಜೆನ್ಸಿ ಬಂದರೆ ಸಂತೆ ಮಾಡಲಿಕ್ಕೆ ಭಾಳ ಅನುಕೂಲ ಆಗಿದೆ ಸರ್ ನಮ್ಮಂಥ ಬಡವ್ರಿಗೆ. ನೀವೇ ಅಧಿಕಾರಕ್ಕೆ ಬರಬೇಕು, ಇನ್ನೂ ಅದು ಹೆಚ್ಚಿನ ಪ್ರಮಾಣದಲ್ಲಿ ಆಗಬೇಕು ಅಂತ ನೋಡಿ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಹಣವನ್ನು ಅವರು ಕೊಟ್ಟಿದ್ದಾರೆ. ಎಲ್ಲರೂ ಅನ್ಕೊಳ್ಬೋದು ಎರಡು ಸಾವಿರ ರೂಪಾಯಲ್ಲಿ ಏನಾಗ್ಬೋದಪ್ಪ ಚುನಾವಣಾ ಖರ್ಚು ಅಂತ.
ದಲಿತ ಸಂಘರ್ಷ ಸಮಿತಿಯ ನಾಯಕರು ನಮ್ಮ ಹೆಚ್ಚೆ ಐತಪ್ಪಣ್ಣನ ಮನೆಯವರು, ಕರೆಕ್ಟ್ ಅಲ್ಲ?
ಈ ಸಂದೇಶ ಏನಂತ ಹೇಳಿದ್ರೆ, ಸಿದ್ದರಾಮಯ್ಯ ಸರ್ಕಾರ ಜಾರಿಗೆ ತಂದಂತಹ ಗೃಹಲಕ್ಷ್ಮಿ ಎಷ್ಟರ ಮಟ್ಟಿಗೆ ಜನರಿಗೆ ರೀಚ್ ಆಗಿದೆ ಅನ್ನೋದನ್ನ ತೋರಿಸ್ತಾ ಇದೆ.
ದಲಿತ ಸಂಘರ್ಷ ಸಮಿತಿಯ ಮಹಿಳಾ ಘಟಕದ ನಾಯಕರು ಹೆಚ್ಚೆಯಲ್ಲಿ ನಮ್ಮ ಒಂದು ಸೀಟನ್ನು ಗೆಲ್ಲಲಿಕ್ಕೆ ರಾಜೇಗೌಡ್ರೆ ಕೆಲಸ ಮಾಡಿದವರು ಯಾರು ಇದ್ರೆ ಗುಲಾಬಿ ಅಕ್ಕ.
ಅಂದ್ರೆ ಮಹಿಳೆಯರು ಯಾವ ರೀತಿ ಸ್ವಾವಲಂಬಿಯಾಗಿದ್ದಾರೆ ಅನ್ನೋದಕ್ಕೆ ಉದಾಹರಣೆ ಇದೆ.
ಆಕೆ ಆಪರೇಷನ್ ಕಮಲ ಅಂತ ಹೇಳಿ ದುಡ್ಡು ತಗೊಂಡೆಲ್ಲ ಹೋದ್ರು. ಈ ಗುಲಾಬಿ ಅಕ್ಕ ನಮ್ ಜೊತೆ ಇದೆ. ಗುಲಾಬಿ ಅಕ್ಕನ ಮಗ ಒಬ್ಬ ಪ್ರತಿಭಾನ್ವಿತ ವಿದ್ಯಾರ್ಥಿ ಮಾತ್ರ ಅಲ್ಲ, ಯೂನಿವರ್ಸಿಟಿ ಲೆವೆಲ್ ನಲ್ಲಿ ತಂಡವನ್ನ, ಕಬಡ್ಡಿ ತಂಡವನ್ನ ಪ್ರತಿನಿಧಿತ್ವ ಮಾಡತಕ್ಕಂಥ ವ್ಯಕ್ತಿ. ಈ ಗುಲಾಬಿ ಅಕ್ಕ ಯೋಚನೆ ಮಾಡಿದ್ದಾರೆ, Jayaprakash Hegde ಅವರ ಚುನಾವಣೆ ಖರ್ಚು ವೆಚ್ಚಕ್ಕಾಗಿ ಆಕೆಗೆ ಬಂದಿರತಕ್ಕಂಥ ಒಂದು ತಿಂಗಳ ಗೃಹಲಕ್ಷ್ಮಿಯ ಹಣವನ್ನ ಅವರ ಕೈಗೆ ಕೊಡಬೇಕು ಅಂತ ಯೋಚನೆ ಮಾಡಿದ್ದಾರೆ. ಇದು ನಮ್ಮ ಗುಲಾಬಿ ಅಕ್ಕನ ಬದ್ಧತೆ ಅನ್ನುವಂಥದ್ದು. ಇದನ್ನ ಬಿಜೆಪಿ ಅವರು ನೋಡ್ಬೇಕು. ಇದು ನಮ್ಗೆ ಸಿಗ್ತಕ್ಕಂಥ ಭಾರಿ ದೊಡ್ಡ ಆಶೀರ್ವಾದ. ಇದು ಬಡವರ ಇದು ಬಡವರ ಆಶೀರ್ವಾದ, ಬಡವರು ಕೊಡ್ತಕ್ಕಂಥ ಪ್ರೀತಿ. ಹೆಗ್ಗಡೆ, ಇದನ್ನು ನೀವು ಖರ್ಚು ಮಾಡಬೇಡಿ, ಹಾಗೆ ಇಟ್ಕೊಳ್ಳಿ. ಇದು ನಿಮ್ಮ ಪಾಲಿಗೆ ಲಕ್ಷ್ಮಿ ಆಗಿರ್ತದೆ ಅನ್ನುವಂಥದ್ದನ್ನ ನಾ ಹೇಳ್ತೇನೆ. ಧನ್ಯವಾದಗಳು ಗುಲಾಬಿ. ಗುಲಾಬಕ್ಕ ಅವರೇ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಪದಾಧಿಕಾರಿ ಅಲ್ಲ, ನವೀನ್ ಕಾಂಗ್ರೆಸ್ ಪಕ್ಷದಲ್ಲಿ ಪದಾಧಿಕಾರಿ ಅಲ್ಲ, ಆಕೆ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿ. ಇದು ಜನರ ನಡುವೆ ಇರ್ತಕ್ಕಂಥ ದಲಿತ ಸಂಘರ್ಷ ಸಮಿತಿಯ ನಾಯಕರು ನಮ್ಮ ಹೆಚ್ಚೆ ಐತಪ್ಪಣ್ಣನ ಮನೆಯವರು. ಕರೆಕ್ಟ್ ಅಲ್ಲ? ನಿಮ್ಮ ಅಡ್ರೆಸ್ ಕರೆಕ್ಟ್ ಹೇಳ್ತೀವಿ. ಗುಲಾಬಕ್ಕ ದಲಿತ ಸಂಘರ್ಷ ಸಮಿತಿಯ ಮಹಿಳಾ ಘಟಕದ ನಾಯಕಿ. ಹೆಚ್ಚೆಯಲ್ಲಿ ನಮ್ಮ ಒಂದು ಸೀಟನ್ನು ಗೆಲ್ಲಿಕ್ಕೆ ರಾಜೇಗೌಡ್ರೆ ಕೆಲಸ ಮಾಡಿದವರು ಯಾರು ಇದ್ರೆ ಗುಲಾಬಿ ಅಕ್ಕ. ಆಕೆ ಆಪರೇಷನ್ ಕಮಲ ಅಂತ ಹೇಳಿ ದುಡ್ಡು ತಗೊಂಡೆಲ್ಲ ಹೋದ್ರು.
ಈ ಗುಲಾಬಿ ನಮ್ಮ ಜೊತೆ ಇದೆ. ಗುಲಾಬಿ ಮಗ ಒಬ್ಬ ಪ್ರತಿಭಾನ್ವಿತ ವಿದ್ಯಾರ್ಥಿ ಮಾತ್ರ ಅಲ್ಲ, ಯೂನಿವರ್ಸಿಟಿ ಲೆವೆಲ್ ನಲ್ಲಿ ತಂಡವನ್ನ, ಕಬಡ್ಡಿ ತಂಡವನ್ನ ಪ್ರತಿನಿಧಿತ್ವ ಮಾಡತಕ್ಕಂಥ ವ್ಯಕ್ತಿ. ಈ ಗುಲಾಬಿ ಯೋಚನೆ ಮಾಡಿದ್ದಾರೆ. Jayaprakash Hegde ಅವರ ಚುನಾವಣೆ ಖರ್ಚು ವೆಚ್ಚಕ್ಕಾಗಿ ಆಕೆಗೆ ಬಂದಿರತಕ್ಕಂಥ ಒಂದು ತಿಂಗಳ ಗೃಹಲಕ್ಷ್ಮಿಯ ಹಣವನ್ನ ಅವರ ಕೈಗೆ ಕೊಡಬೇಕು ಅಂತ ಯೋಚನೆ ಮಾಡಿದ್ದಾರೆ. ಇದು ನಮ್ಮ ಗುಲಾಬಿ ಬದ್ಧತೆ ಅನ್ನುವಂಥದ್ದು. ಇದನ್ನ ಬಿಜೆಪಿ ಅವರು ನೋಡ್ಬೇಕು. ಇದು ನಮ್ಗೆ ಸಿಗ್ತಕ್ಕಂಥ ಭಾರಿ ದೊಡ್ಡ ಆಶೀರ್ವಾದ. ಇದು ಬಡವರ ಇದು ಬಡವರ ಆಶೀರ್ವಾದ, ಬಡವರು ಕೊಡ್ತಕ್ಕಂಥ ಪ್ರೀತಿ. ಹೇಳಿದ್ರೆ ಇದನ್ನು ನೀವು ಖರ್ಚು ಮಾಡಬೇಡಿ, ಹಾಗೆ ಇಟ್ಕೊಳ್ಳಿ, ಇದು ನಿಮ್ಮ ಪಾಲಿಗೆ ಲಕ್ಷ್ಮಿ ಆಗಿರ್ತದೆ ಅನ್ನುವಂಥದ್ದನ್ನ ನಾ ಹೇಳ್ತೇನೆ. ಧನ್ಯವಾದಗಳು ಗುಲಾಬಿ. ಗುಲಾಬಕ್ಕ ಅವರೇ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಪದಾಧಿಕಾರಿ ಅಲ್ಲ, ನವೀನ್ ಕಾಂಗ್ರೆಸ್ ಪಕ್ಷದಲ್ಲಿ ಪದಾಧಿಕಾರಿ ಅಲ್ಲ, ಆಕೆ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿ. ಇದು ಜನರ ನಡುವೆ ಇರ್ತಕ್ಕಂಥ ದಲಿತ ಸಂಘರ್ಷ ಸಮಿತಿಯ ನಾಯಕ.
ಮತ್ತಷ್ಟು ಮಾಹಿತಿ ರಾಜ್ಕುಮಾರ್ ಕೊಡ್ತಾರೆ. ರಾಜ್ಕುಮಾರ್, ಈ ಒಂದು ಕ್ಷಣ ಏನಿದೆ, ಎರಡು ಸಾವಿರ ರೂಪಾಯಿ ಕೊಡೋದು ಭಾವನಾತ್ಮಕ ಕ್ಷಣ ಕ್ಷಣಕ್ಕೆ ಸಾಕ್ಷಿ ಆಯಿತು ಅಂತ ಅನ್ಸುತ್ತೆ. ಅಂದ್ರೆ ಅಂದ್ರೆ ಯಾಕೆ ಕೊಡ್ಲಿಕ್ಕೆ ಮುಂದಾದ್ರು ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಯಾವ ರೀತಿ ಅನುಕೂಲ ಆಗಿದೆ ಮಹಿಳೆಯರಿಗೆ ಅನ್ನೋದು ಅಂತ ಒಂದು ಸಂದೇಶ ಹೋಗ್ತಾ ಇದೆ ಈ ಮೂಲಕ ಅಂತ.
ನಿಜವಾಗ್ಲೂ ಪ್ರಭು, ಏನು ಅಂತ ಹೇಳಿದ್ರೆ ಆ ಏನು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಕೈ ಅಭ್ಯರ್ಥಿಯಾಗಿರುವಂತಹ Jayaprakash Hegde ಅವರು ಶೃಂಗೇರಿಯಲ್ಲಿ ನಿನ್ನೆ ಸಂಜೆ ವೇಳೆ ಆ ಏನು ಪ್ರಚಾರ ಮಾಡುವಂತ ವೇಳೆಯಲ್ಲಿ ಒಂದು ನಿಜಕ್ಕೂ ಒಂದು ಭಾವಾತ್ಮಕ ಭಾವನಾತ್ಮಕ ಘಟನೆಗೆ ಸಾಕ್ಷಿಯಾಗಿರುವಂತದ್ದು. ಈ ಪ್ರಚಾರ ಮಾಡುವಂತ ವೇಳೆಯಲ್ಲಿ ಏನು ದಲಿತ ಸಂಘರ್ಷ ಸಮಿತಿಯ ನಾಯಕಿಯಾಗಿರುವಂತಹ ಮತ್ತು ಕೂಲಿ ಕೆಲಸ ಮಾಡುವಂತಹ ಏನು ಗುಲಾಬಿ ಎಂಬ ಮಹಿಳೆ ಆ ಗೃಹಲಕ್ಷ್ಮಿ ಹಣದ ಎರಡು ಸಾವಿರ ರೂಪಾಯಿ ಹಣವನ್ನ ದೇಣಿಗೆಯಾಗಿ ಇವರಿಗೆ ನೀಡಿರುವಂತದ್ದು. ಏನು ಅಂತ ಹೇಳಿದ್ರೆ, ಸಾಕಷ್ಟು ನೀವು ಏನು ಈ ಹಿಂದೆ ಸಂಸದರಾದಂತ ಸಂದರ್ಭದಲ್ಲಿ ಕೆಲಸ ಮಾಡಿದ್ದೀರಾ, ನಿಮ್ಮ ಬದ್ಧತೆ, ನಿಮ್ಮ ಸಿದ್ಧಾಂತ ನಮ್ಗೆ ತುಂಬಾ ಇಷ್ಟ ಆಗುತ್ತೆ ಎಂಬ ನಿಟ್ಟಿನಲ್ಲಿ ಆ ಎಂ ಏನು ಸಿದ್ದರಾಮಯ್ಯ ಸರ್ಕಾರ ಈಗಾಗಲೇ ನಮ್ ಪ್ರತಿ ತಿಂಗಳು ಎರಡ್ ಸಾವಿರ ಗೃಹಲಕ್ಷ್ಮಿ ಹಣವನ್ನ ಕೊಡ್ತಾ ಇದೆ. ಈ ಹಣದಿಂದ ನಮಗೆ ತುಂಬಾ ಅನುಕೂಲ ಆಗ್ತಾ ಇದೆ, ನಮ್ಮ ಕುಟುಂಬ ಕೂಡ ನಡೀತಾ ಇದೆ. ಆ ಸೊ ಹಾಗಾಗಿ ನಾನು ನಿಮ್ಗೂ ಕೂಡ ಒಳ್ಳೇದಾಗ್ಬೇಕು ಅಂತ ಹೇಳ್ಬಿಟ್ಟು ನನಗೆ ಬಂದಿರುವಂತಹ ಒಂದು ತಿಂಗಳ ಹಣವನ್ನ ನಿಮ್ಗೆ ಕೊಡ್ತಾ ಇದ್ದೀನಿ ಎಂಬ ಮಾತನ್ನ ಹೇಳಿದ್ರು. ಅಲ್ಲದೆ ಇದೇ ಸಂದರ್ಭದಲ್ಲಿ ಅವ್ರಿಗೆ ಹಣ ನೀಡಿ ಏನು ಆಶೀರ್ವಾದ ಮಾಡಿದಂತ ವೇಳೆಯಲ್ಲಿ ಏನು ಕಾಂಗ್ರೆಸ್ನ ವಕ್ತ ವಕ್ತಾರರಾಗಿದ್ದಂತಹ ಸುಧೀರ್ ಕುಮಾರ್ ಮುರಳಿ ಅವರು ಜಯಪ್ರಕಾಶ್ ಹೆಗ್ಡೆಗೆ ಒಂದು ಏನು ಸಲಹೆಯನ್ನು ಸಹ ಕೊಡ್ತಾರೆ. ಈ ಹಣವನ್ನು ಯಾವುದೇ ಕಾರಣಕ್ಕೂ ನೀವು ಖರ್ಚು ಖರ್ಚನ್ನು ಮಾಡಬೇಡಿ, ಇದನ್ನ ಜೋಪಾನವಾಗಿ ಇಟ್ಕೊಳ್ಳಿ, ಇದು ನಿಮಗೆ ಲಕ್ಷ್ಮಿ ಇದ್ದಂತೆ ಅಂತ ಹೇಳಿದ್ರು. ಒಂದು ಕ್ಷಣ ನಿಜಕ್ಕೂ ಏನು Jayaprakash Hegde ಅವರು ಆ ಏನು ಮೌನಕ್ಕೆ ಶರಣಾದ್ರು ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಒಂದು ಕೂಲಿ ಕಾರ್ಮಿಕ ಮಹಿಳೆ ತನಗೆ ಬಂದಿರುವಂತಹ ಎರಡ್ ಸಾವಿರ ಹಣವನ್ನ ನನಗೆ ದೇಣಿಗೆಯಾಗಿ ನೀಡ್ತಾಳೆ ಅಂತ ಹೇಳಿದ್ರೆ ನಿಜಕ್ಕೂ ಆ ಹಣಕ್ಕೆ ತುಂಬಾ ಬೆಲೆ ಇದೆ, ತುಂಬಾ ಮೌಲ್ಯಯುತವಾದದ್ದು. ಈ ಹಣವನ್ನು ನಾನು ಯಾವತ್ತಕ್ಕೂ ಖರ್ಚು ಮಾಡೋದಿಲ್ಲ, ಇದು ತುಂಬಾ ಜೋಪಾನವಾಗಿ ಇಟ್ಕೊಳ್ತೇನೆ. ಯಾಕೆ ಅಂತ ಹೇಳಿದ್ರೆ ಕಷ್ಟ ನಿಮಗೆ ಕಷ್ಟಕ್ಕೆ ಆಗ್ಲಿ ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯ ಸರ್ಕಾರ ಅವರು ಏನು ಪ್ರತಿ ತಿಂಗಳು ಎರಡೆರಡು ಸಾವಿರ ಹಣವನ್ನ ಕೊಡ್ತಾ ಇದ್ದಾರೆ, ಆದ್ರೆ ಈ ಹಣವನ್ನ ನೀವು ನನಗೆ ಕೊಡ್ತಾ ಇರೋದು ನಿಜಕ್ಕೂ ಇದು ಸಂತೋಷದ ಸಂಗತಿ ಎಂಬ ಮಾತುಗಳನ್ನ ಸಹ ಅವರು ಇದೇ ಸಂದರ್ಭದಲ್ಲಿ ಆಡಿರುವಂತದ್ದು. ಅಲ್ಲದೆ ಒಂದು ಕಡೆ ಎಲ್ಲೇ ಹೋದ್ರು ಕೂಡ ಇವರು ಪ್ರಚಾರ ಮಾಡುವಂತ ವೇಳೆಯಲ್ಲಿ ಮಹಿಳೆಯರ ದಂಡೆ ಹರಿದು ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಗ್ಯಾರಂಟಿ ಯೋಜನೆಗಳನ್ನ ಈಗ ಮಹಿಳೆಯರು ಮೆಲುಕು ಹಾಕ್ತಾ ಇದ್ದಾರೆ, ತುಂಬಾ ಅನುಕೂಲ ಆಗ್ತಾ ಇದೆ ಈ ಗ್ಯಾರಂಟಿ ಯೋಜನೆಗಳಿಂದ. ಯಾವುದೇ ಕಾರಣಕ್ಕೂ ಈ ಯೋಜನೆಯನ್ನ ನಿಲ್ಲಿಸಬೇಡಿ, ನಾವು ಸಂಪೂರ್ಣವಾಗಿ ನಿಮ್ಗೆ ಬೆಂಬಲವನ್ನ ಕೊಡ್ತೇವೆ ಎಂಬ ಮಾತನ್ನು ಸಹ ಈ ಹೇಳ್ತಾ ಇರುವಂತದ್ದು ಪ್ರಭು.
ಅಂದ್ರೆ ರಾಜ್ಕುಮಾರ್, ಈಗ ಸರ್ಕಾರ ಐದು ಗ್ಯಾರಂಟಿಗಳನ್ನು ಜಾರಿಗೆ ತಂದಿದೆ, ಅದರಲ್ಲೂ ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಬಹಳ ಮಹಿಳೆಯರಿಗೆ ಸ್ವಾವಲಂಬಿ ಬದುಕನ್ನು ಕಟ್ಟಿಕೊಳ್ತಾ ಇದೆ, ಯಾರ ಹಂಗೂ ಇಲ್ಲದೆ ಅಂತ ಹೇಳಿ ಅವ್ರೀಗ ಓಕೆ ನಮಗೆ ಐದು ವರ್ಷನೂ ಕೂಡ ಸರ್ಕಾರ ಎರಡು ಸಾವಿರ ಎರಡು ಸಾವಿರ ಕೊಡ್ತಾ ಇದೆ ಅಂದ್ರೆ ಐದು ಕೊಡುತ್ತೆ, ಎರಡು ಸಾವಿರ ರೂಪಾಯಿ ಅದೇನು ದೊಡ್ಡದಲ್ಲ ನಮಗೆ, ನಮ್ಮ ನಮ್ಮನ್ನ ಆಳುವಂಥವ್ರು ಅಥವಾ ಮುಂದೆ ಆಯ್ಕೆಯಾಗಿ ನಮ್ಗೆ ಒಳ್ಳೇದು ಮಾಡ್ತಾರೆ ಇನ್ನೂ ಅಂದ್ರೆ ಆ ರೀತಿಯಾದಂಥ ವಿಶ್ವಾಸಗಳು ವ್ಯಕ್ತವಾಗ್ತಿದೆ ಅಂತ ಇಲ್ಲಿ.
ಖಂಡಿತವಾಗ್ಲೂ ಪ್ರಭು, ಏನು ಅಂತ ಹೇಳಿದ್ರೆ ಎರಡ್ ಸಾವಿರ ರೂಪಾಯಿ ಹಣ ನಮ್ಗೆ ಕೇಳೋದಕ್ಕೆ ತುಂಬಾ ಸಣ್ಣ ಅಮೌಂಟ್ ಅಂತ ಅನ್ಸ್ಬೋದು. ಆದ್ರೆ ಆ ಎರಡ್ ಸಾವಿರ ಹಣದಿಂದ ಎಷ್ಟೋ ಜನರಿಗೆ ತುಂಬಾ ಅನುಕೂಲ ಆಗ್ತಾ ಇರುವಂತದ್ದು. ನಾವು ಸಾಕಷ್ಟು ಸಮಯದಲ್ಲಿ ಮಹಿಳೆಯರ ಬಾಯಿಂದ ಕೇಳಿರುವಂತದ್ದು, ನಮಗೆ ಮಾತ್ರೆ ತೆಗೆದುಕೊಳ್ಳಲು ಅನುಕೂಲ ಆಗ್ತಾ ಇದೆ, ರೇಷನ್ ತರೋದಕ್ಕೆ ಅನುಕೂಲ ಆಗ್ತಾ ಇದೆ. ಆ ನನ್ನ ಮನೆಯಲ್ಲಿ ಗಂಡ ಕುಡಿದು ಬಿಡಿದು ಮನೆಗೆ ರೇಷನ್ ತಂದ ಆಗ್ತಾ ಇರುವಂತ ಸಂದರ್ಭದಲ್ಲಿ ಆ ಹಣದಿಂದ ನಾವು ರೇಷನ್ ಅನ್ನು ಸಹ ತರ್ತಾ ಇದ್ದೇವೆ. ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸೋದಕ್ಕೆ ನಮಗೆ ತುಂಬಾ ಅನುಕೂಲ ಆಗ್ತಾ ಇದೆ, ಪಠ್ಯ ಪುಸ್ತಕಗಳನ್ನ ಕೊಡ್ಸೋದಕ್ಕೆ ಅನುಕೂಲ ಆಗ್ತಾ ಇದೆ. ಅಲ್ಲದೆ ಬೇರೆ ಬೇರೆ ವಿಚಾರಗಳಿಗೆ ನಮಗೆ ತುಂಬಾ ಅನುಕೂಲ ಆಗ್ತಾ ಇದೆ. ಅಲ್ಲದೆ ಬಸ್ ಫ್ರೀ ಕೂಡ ಮಾಡಿರುವಂತದ್ದು, ಅಲ್ಲೂ ಕೂಡ ನಮಗೆ ಹಣ ಉಳಿತಾ ಇದೆ. ಸಾಕಷ್ಟು ಸ್ವಾವಲಂಬಿ ಬದುಕನ್ನು ನಾವು ಕಟ್ಕೊಂತಾ ಇದ್ದೇವೆ. ಆದ್ರೆ ಈ ಎರಡ್ ಸಾವಿರ ಹಣ ಏನ್ ರಾಜ್ಯ ಸರ್ಕಾರ ನೀಡ್ತಾ ಇದೆ ತುಂಬಾ ದೊಡ್ಡ ಹಣ, ನಿಜಕ್ಕೂ ನಮಗೆ ತುಂಬಾ ಅನುಕೂಲ ಆಗ್ತಾ ಇದೆ ಅಂತಾನೆ ಹೇಳ್ತಾ ಇರುವಂತದ್ದು. ಅಲ್ಲದೆ ಪ್ರಮುಖವಾಗಿ ಏನು ಬಡವರು, ಕೂಲಿ ಕಾರ್ಮಿಕರು ಇದ್ರ ಬಗ್ಗೆ ತುಂಬಾ ವಿಶ್ವಾಸವನ್ನು ಸಹ ವ್ಯಕ್ತಪಡಿಸ್ತಾ ಇರುವಂತದ್ದು. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಸರ್ಕಾರ ಈ ಗೃಹಲಕ್ಷ್ಮಿ ಗ್ಯಾರಂಟಿ ಯೋಜನೆಯನ್ನ ನಿಲ್ಲಿಸಬಾರ್ದು. ಯಾಕಂತ ಹೇಳಿದ್ರೆ ತುಂಬಾ ಅನುಕೂಲ ಆಗ್ತಾ ಇದೆ, ಐದು ವರ್ಷ ನಮ್ಗೆ ತುಂಬಾ ಅನುಕೂಲ ಆಗುತ್ತೆ. ಈ ನಿಟ್ಟಿನಲ್ಲಿ ನಾವು ಖಂಡಿತವಾಗ್ಲೂ ಈ ಬಾರಿ ನಾವು ಏನು ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಬೆಂಬಲವನ್ನು ಸಹ ಸೂಚಿಸ್ತೇವೆ ಎಂಬ ಮಾತನ್ನು ಸಹ ಹೇಳ್ತಾ ಇರುವುದು ಈ ಒಂಥದ್ದು. ಅಲ್ಲದೆ ಈ ಹಿಂದೆ ಕುಮಾರಸ್ವಾಮಿ ಹೇಳಿದಂತ ಹೇಳಿಕೆಯಿಂದ ಸಾಕಷ್ಟು ಏನು ಮಹಿಳೆಯರು ಕೆರಳಿದ್ರು. ಅಲ್ಲದೆ ಈಗ ಬಹಿರ್
ರಾಜ್ಕುಮಾರ್, ಈಗ ಕೆಲವೊಂದಿಷ್ಟು ಟೀಕೆಗಳೇನು ಬರ್ತಾ ಇದ್ದಾವೆ, ಕುಮಾರಸ್ವಾಮಿ ಹೇಳಿಕೆ, ಬಿಜೆಪಿ ನಾಯಕರ ಹೇಳಿಕೆಗಳು, ಅಥವಾ ಅವರು ಸೋಂಬೇರಿಗಳಾಗ್ತಾ ಇದ್ದಾರೆ, ಏನಕ್ಕಾಗತ್ತೆ ಎರಡು ಸಾವಿರ, ಇದೆಲ್ಲದಕ್ಕೂ ಇದೊಂದು ಉತ್ತರ ಆಗುತ್ತಾ ಅಂತ ಚುನಾವಣೆ ಸಂದರ್ಭದಲ್ಲಿ?
ಖಂಡಿತವಾಗ್ಲೂ ತುಂಬಾ ಸ್ಪಷ್ಟವಾಗಿ ಆ ಮಹಿಳೆಯರು ಹೇಳೋದು ಅರ್ಥ ಅರ್ಥ ಮಾಡ್ಕೊಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಆ ಹಣ ನಮ್ಗೆ ಯಾವ ತರ ಅನುಕೂಲ ಆಗ್ತಾ ಇದೆ ಅಂತ ಹೇಳಿದ್ರೆ ತುಂಬಾ ದೊಡ್ಡ ಮಟ್ಟದಲ್ಲಿ ಅನುಕೂಲ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ವಾರ ಪೂರ್ತಿ ಕೆಲವರಿಗೆ ಕೆಲಸ ಸಿಗೋದಿಲ್ಲ, ಪ್ರತಿಯೊಂದು ಕುಟುಂಬದಲ್ಲೂ ನಾನಾ ರೀತಿಯ ಸಮಸ್ಯೆಗಳಿರ್ತವೆ. ಈ ಹಣ ತುಂಬಾ ಅನುಕೂಲ ಆಗುತ್ತೆ. ಏನು ಅಂತ ಹೇಳಿದ್ರೆ ಪ್ರಮುಖವಾಗಿ ತುಂಬಾ ಜನ ಹೇಳ್ತಾ ಇರುವಂತದ್ದು ನಮ್ಮ ಕಷ್ಟಗಳು ನೀಗಿಸ್ಕೊಳ್ಳೋದಕ್ಕೆ ಅನುಕೂಲ ಆಗ್ತಾ ಇದೆ, ಯಾವುದೋ ಒಂದು ಸಮಸ್ಯೆ ಬಗೆಹರಿಸ್ಕೊಳ್ಳಲು ಅನುಕೂಲ ಆಗ್ತಾ ಇದೆ. ಅವರು ಹೇಳಿಕೆಗೋಸ್ಕರ ಈ ರೀತಿ ಹೇಳಿಕೆಗಳನ್ನ ಕೊಡ್ತಾರೆ, ಆದ್ರೆ ದೊಡ್ಡವರು ಅನ್ಸ್ಕೊಂಡವರು ಈ ರೀತಿ ಹೇಳಿಕೆಗಳನ್ನ ಕೊಡಬಾರ್ದು. ಯಾಕೆ ಅಂತ ಹೇಳಿದ್ರೆ ಅವರು ಶ್ರೀಮಂತರಿದ್ದಾರೆ, ಅವ್ರಿಗೆ ಎರಡ್ ಸಾವಿರ ರೂಪಾಯಿ ಹಣ ಅದು ಹಣವೇ ಅಲ್ಲ, ಆದ್ರೆ ನಮಗೆ ಆ ಹಣ ತುಂಬಾ ದೊಡ್ಡ ಮೊತ್ತದ ಹಣ. ಆದ್ರಿಂದ ಏನು ಹಣದ ಬಗ್ಗೆ ಆಗಿರ್ಬೋದು, ಯೋಜನೆ ಬಗ್ಗೆ ಆಗಿರ್ಬಾರ್ದು, ಯಾವುದೇ ಕಾರಣಕ್ಕೂ ಅವ್ರು ಮಾತನಾಡಬಾರ್ದು. ಒಂದು ವೇಳೆ ಅವ್ರು ಮಾತನಾಡೋದಾದ್ರೆ ಇದಕ್ಕಿಂತ ದೊಡ್ಡ ಯೋಜನೆಗಳನ್ನ ಜಾರಿ ಮಾಡಿ ಅನುಕೂಲ ಮಾಡಿಕೊಟ್ಟು ತದನಂತರ ಅವ್ರ ವಿರುದ್ಧ ಮಾತನಾಡ್ಲಿ ಎಂಬ ಮಾತನ್ನು ಸಹ ಮಹಿಳೆಯರು ಹೇಳ್ತಾ ಇರುವಂತದ್ದು.
ಓಕೆ,
ಪ್ರಭು.
Thank you Rajkumar ಮಾಹಿತಿಗಾಗಿ.